ಸತ್ಯಪದಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮಿಬ್ಬರಲ್ಲಿ ಯಾರಿಗೆ ಆರತಿ ತೊಗೊಂಡ್ರೆ ಉಷ್ಣ, ತೀರ್ಥ ತೊಗೊಂಡ್ರೆ ಶೀತ? ತೋರಿಸ್ಕೊಳ್ಳಿ ಒಬ್ರಿಗೊಬ್ರು ಏನು ತೋರಿಸಿದ್ರ ಅಂತ. ಹಾಂ, ತಿರ್ಕೊಳ್ಳಿ. ಸ್ವಾತಿಯಿಂದನೇ ಬಂದು ಹೇಳಿ ಸ್ವಾತಿ.
ಹೌದು, ಅವನಿಗೆ ಈ ಕಡೆ ಚಳಿ ಅಂದ್ರೂ ತಡ್ಕೊಳಕ್ಕಾಗಲ್ಲ, ಈ ಕಡೆ ಸುಸ್ತಾದ್ರೂ ಹಾ ಸುಸ್ತು ಅಂತ ಅಂತಾನೆ.
ಹಾಂ,
ಸೊ ಎಲ್ಲಾವುದು ತೀರ್ಸೋದು ನನ್ನ ಅತ್ತೆ ಮೇಲೇನೆ.
ಸುಸ್ತಾದಾಗ ಸುಸ್ತೇ ಅಂತ ಅನ್ನೋದು.
ಅಂದ್ರೆ ಲೈಕ್ ಸ್ವಲ್ಪ ಸುಸ್ತಾದ್ರೆ ತುಂಬಾ ತರ ಇದ್ ಮಾಡ್ತಾನೆ, ಆ ಥರ ಮಾಡ್ತಾನೆ.
ಹ್ಞೂ ಹ್ಞೂ ತಲೆ ಸುತ್ತ ಬಿದ್ದೋಗೋ ಥರ,
ಸೊ
ಫಾರಂ ಕೋಳಿ ಥರ. ಓಕೆ, ನಿಮ್ಮಿಬ್ಬರಲ್ಲಿ ಬೆಡ್ರೂಮ್ನ ಜಾಸ್ತಿ ಇಷ್ಟಪಡೋದು ಯಾರು? ತೋರಿಸ್ಕೊಳ್ಳಿ ಒಬ್ರಿಗೊಬ್ರು. ಏನು ಕಿಚನ್ ಮೇ ಅಷ್ಟೊಂದು ಇಷ್ಟ? ಆಚೆನೇ ಬರಲ್ವಾ ಅಲ್ಲಿಂದ?
ಇಲ್ಲ, ಆಚೆ ಬರಲ್ಲ ಅಂತಲ್ಲ, ಅವಳಿಗೆ ಒಂದು ಬೆಡ್ರೂಮ್ ಹಿಂಗಿರಬೇಕು, ಇದು ಹಿಂಗೆ ಇರಬೇಕು, ಇದು ಇಲ್ಲೇ ಇರಬೇಕು, ಹಿಂಗೆ ಇರಬೇಕು ಅಂತ ಹಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ಬಟ್ ಅದು ಯಾವುದು ಹಂಗಿರಲ್ಲ, ಅದು ಯಾವುದು ಹಂಗಿರಲ್ಲ, ಎಲ್ಲ ಹಂಗಂಗೆ ಬಿದ್ದಿರುತ್ತೆ.
ಹಾಂ
ಬಟ್ ಅವಳ ರೂಮಲ್ಲಿ ಅವಳಿಟ್ಟದ್ದು ಅಲ್ಲೇ ಇರಬೇಕು ಅಷ್ಟೇ.
ಹಾಂ ಓಕೆ ಸ್ವಾತಿ, ನೀವು?
ಅದೇ ನನಗೆ ತುಂಬ ಕಂಫರ್ಟ್ ಝೋನು.
ಹ್ಞೂ
ಇಲ್ಲೂ ಅಷ್ಟೇ ನನಗೆ ಹೇಳಿದ ಕರೆಕ್ಟು, ನನಗೆ ನನ್ನ ರೂಮ್ ಹಿಂಗೆ ಇರಬೇಕು. ನಾನು ಮನೆ ಕಟ್ಟುವಾಗಲೂ ಅಷ್ಟೇ, ಮನೆಗಿಂತ ಜಾಸ್ತಿ ನನ್ನ ರೂಮಲ್ಲಿ ಓಕೆ ಹಿಂಗಿಂಗೆ ಇರಬೇಕು ಹಿಂಗಿಂಗೆ ಇರಬೇಕಂತ ಮಾಡ್ಕೊಂಡಿದ್ದು ಜಾಸ್ತಿ.
ಹಾಂ
ಅಲ್ಲೂ ಅಷ್ಟೇ ನನಗೆ ನಾನು ಮುಂಚೆನೇ ಅವ್ರಿಗೆ ಹೇಳ್ಬಿಟ್ಟಿದ್ದೆ, ಮದುವೆ ಫಿಕ್ಸ್ ಆದಮೇಲೆ ನನಗೆ ಈ ಕಡೆ ಸೈಡ್ ರೂಮ್ ಬೇಕು <laughs> ಅದು ಅಂತ. ಸೊ ಪಾಪ ಅವರು ಹಾಗೆ ಇದ್ದು ನನಗೊಂದು ಸ್ವಲ್ಪ ಅದು ನನ್ನ ರೂಮ್ ಅಂದರೆ ಅದು 24 ಅವರ್ಸ್ ಅಲ್ಲೇ ಇದ್ದರೂ ನಾನು ಇರ್ತೀನಿ.
ಹ್ಞೂ ನಿಮ್ಮಿಬ್ಬರಲ್ಲಿ ಯಾರು ಆಚೆ ಹೋದರೆ ಏನಾದರೂ ಒಂದನ್ನು ಮನೆಗೆ ತರಲೇಬೇಕು, ತೊಗೊಂಡು ಬರ್ತಾರೆ?
ಸೊ ನಂಗೆ ಅದೊಂದು ಕಂಫರ್ಟ್ ಝೋನು.
ಹಾಂ, ತಿರ್ಕೊಳ್ಳಿ ಸ್ವಾತಿ, ನೀವು ಹೇಳಿ.
ನಾನು ಸ್ವಲ್ಪ ದುಡ್ಡು ಖರ್ಚು ಮಾಡೋದು ಜಾಸ್ತಿ, ಏನಾದರೂ ತರ್ತೀನಿ ನಾನು.
ಹ್ಞೂ
ಒಂದು ದುಡ್ಡು ಖರ್ಚು ಮಾಡ್ದಲ್ಲಂತೂ ಬರಲ್ಲ ಮನೆಗೆ ವಾಪಸ್ಸು.
ಹಾಂ,
ಅದಕ್ಕೆ ಅಪ್ಪ ಅಮ್ಮನೂ ಬೈತಿದ್ರು. ಇವಾಗ
ಕೈ ತೋರಿಸಿ. ಸ್ವಾತಿ, ಈಗ ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ?
ಹಾಂ,
ಲವ್ ಮ್ಯಾರೇಜನ್ನ ಒಂದಷ್ಟು ಪ್ಲಸ್ ಥಿಂಗ್ಸ್ಗಳು ಹೇಳಿ.
ಇವಾಗ ನಮ್ಮ ಮನೇಲಿ ನಮ್ಮ ಅತ್ತೆ ಮಾವಂದು ಲವ್ ಮ್ಯಾರೇಜು, ನಮ್ಮ ಅಪ್ಪ ಅಮ್ಮಂದು ಲವ್ ಮ್ಯಾರೇಜು, ನಮ್ಮದು ಲವ್ ಮ್ಯಾರೇಜು. ಸೊ
ನಿನ್ಗೆ ಈಗ ಬರ್ತಾ ಇದೆ. ಹಾಂ ಹಾಂ
ಒಪ್ಸಿ ಮಾಡಿದ್ರೆ ಅವರು ಖುಷಿಯಿಂದ ಮಾಡ್ಕೊಡ್ತಾರೆ.
ಹಾಂ
ಆ್ಯಂಡ್ ನನಗೆ ಹಿಂಗೆ ಇತ್ತು, ನನಗೆ ಪರ್ಸ್ನಲಿ ಹಿಂಗಿಂಗೆ ಮದುವೆ ಆಗಬೇಕು, ಇಷ್ಟು ದಿನನೇ ಮದುವೆ ಆಗ್ಬೇಕಂತ ಇತ್ತು. ನಂದು 7 ದಿನ ಮದುವೆ ಆಗಿದ್ದು ಆ್ಯಕ್ಚುಲಿ.
ಹ್ಞೂ
ಸೊ ಎಲ್ಲ ಹಿಂದಿನ ಶಾಸ್ತ್ರನೂ ಮಾಡ್ಬೇಕಂತ ನಂಗೆ ಆಸೆ ಇತ್ತು. ಇಷ್ಟು ದಿನ
ರಾಮ ಸೀತೆ ಬಿಟ್ಟರೆ ನಿಂದೆ 7 ದಿನ ಆಗಿದೆ.
ಗೊತ್ತಿಲ್ಲ ಮಾಡ್ತಾರೆ ಅನ್ಸತ್ತೆ, ಬಟ್ ನನಗೆ ಅದು ಆಸೆ ಇತ್ತು
ನಿಮ್ಮಿಬ್ಬರಲ್ಲಿ ಯಾರು ನನಗೆ ಜಾಸ್ತಿ ಟೈಮ್ ಕೊಡಲಿ ಅಂತ ಅನ್ಕೋತಾರೆ?
ಕೇಳೋದೇ ಬೇಡ
ಯಾಕಾದ್ರೂ ಕೇಳಿದ್ನ.
ಅದಕ್ಕೆ ಸರ್, ಕೇಳೋದೇ ಬೇಡ ಸರ್.
ಹ್ಞೂ ಹಾಂ
ಆ್ಯಕ್ಚುಲಿ.
ನಾನೇ ಉತ್ತರ ಕೊಟ್ಬಿಡ್ತೀನಿ.
ಹಾಂ
ಇನ್ನೊಂದು ಒನ್ ಲೈನ್ ಟೈಮ್ ಕೊಟ್ಟಿಲ್ಲ ಅಂದ್ರೆ ಬೈಸ್ಕೊಂತೀನಿ.
ಹ್ಞೂ ಹ್ಞೂ
ಟೈಮ್ ಕೊಡಲೇಬೇಕು.
ನೀವಂತಲ್ಲ, ಪ್ರಪಂಚದ ಎಲ್ಲ ಗಂಡು ಪ್ಯಾನ್ ವರ್ಲ್ಡ್ ಸಮಸ್ಯೆ, ಪ್ಯಾನ್ ಇಂಡಿಯಾ ಅಲ್ಲ ಇದು.
ಅಂಗಡಿಗೆ ಹೋದರೆ ಯಾರು ತುಂಬ ಚೌಕಾಸಿ ಮಾಡೋದು ನಿಮ್ಮಿಬ್ಬರಲ್ಲಿ? ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಒಬ್ರಿಗೊಬ್ರು. ತೋರಿಸ್ಕೊಳ್ಳಿ, ಏನು ತೋರಿಸಿದ್ದೀರ ಅಂತ. ನೀವು ಅವ್ರ ಮೇಲೆ, ಅವರು ನಿಮ್ಮ ಮೇಲೆ. ಓಕೆ, ನೀವು ಇಲ್ಲಿಂದ ನಮ್ಮ ಸಿದ್ದಣ್ಣನಿಂದ ಶುರು ಮಾಡೋಣ. ಹೇಳಿ ಬಾಬಾಜಿ, ಹೆಂಗೆ ಚೌಕಾಸಿ ಮಾಡ್ತಾರೆ?
ಇವರು ಹೆಂಗೆ ಚೌಕಸಿ ಮಾಡ್ತಾರೆ ಅಂದರೆ ಸರ್, ನಾನು ಆ ರೇಟ್ ಎಷ್ಟಿರುತ್ತೆ ಅಂತ ಒಂದು ಅಂದಾಜಲ್ಲಿ ಇಟ್ಕೋತೀನಿ.
ಹಾಂ ಹ್ಞೂ
ಅವ್ರು ಅಲ್ಲಿಂದ ಇಲ್ಲಿಗೆ ತಂದಾಗ ಇಲ್ಲಿಂದ ಹೆಂಗೆ ಕೊಡ್ತಾರೆ ಅಂತ ಅದ್ರ ಮೇಲೆ ನಾನು ಕೇಳ್ತೀನಿ.
ಹ್ಞೂ
ನಾನು ಕೇಳಿ ಆದ್ಮೇಲೆ ಅದ್ರ ಮೇಲೆ ಇವ್ರು ಇನ್ನೂ ಕಂಜೂಸ್ ಕೇಳ್ತಾರೆ.
ಹಾಂ
ನಾವು ದಿನ ಬರ್ತಾ ಇರ್ತೀವಿ ಅಂಗಡಿಗೆ, ನಮ್ಮ ಪಕ್ಕದ ಮನೆಯವರೆಲ್ಲ ಬರ್ತಾರೆ ನಿಮ್ಮ ಅಂಗಡಿಗೆ, ನಾವು ಚೆನ್ನಾಗೈತೆ ಅಂತ ಹೇಳ್ತಾನೆ, ಅವರು ಬರೋದಿಲ್ಲ, ನಾವು ಬರಕ್ಲ ಬಿಡಿ ಅಂತ ಹಿಂಗೆಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ ಸಖತ್ತಾಗಿದೆ, ಒಳ್ಳೆ ಚೌಕಾಸಿ.
ಹಂಗಾಗಿ ಎಲ್ಲಿ ಮಾಡ್ತಾರೆ ಸರ್.
ಹಾಂ ಹಾಂ, ಆ ಥರ ಚೌಕಾಸಿ ಮಾಡಿ ಕೊನೆಗೂ ಕಡಿಮೆ ತಗೋತಾರ ಇಲ್ವಾ?
ಹಾಂ ಹಾಂ ತಗೋತಾರೆ, ತಗೊಬರ್ತಾರೆ, ಹೆಂಗಾದ್ರೂ ಮಾಡಿ ತಂದ್ಬಿಡ್ತಾರೆ.
ಹಾಂ ಹ್ಞೂ ಹ್ಞೂ
ಒಂದು ಕುಕ್ಕರ್ ತರಕ್ಕೆ ಹೋಗಲಿ, ಇನ್ನು ನಾವು ಹಳೆವೂ ಹಾಕ್ತೀವಿ, ಇನ್ನು ನಿಮ್ಗೆ ಇದು ಕೊಡ್ತೀವಿ, ಮತ್ತು ನಮ್ಮ ಪಕ್ಕದ ಮನೆಗೆ ತಗೋ ತೋರಿಸ್ತೀವಿ, ಇದು ಚೆನ್ನಾಯ್ತಂತೆ ಅಂತವ ಅಂತ ಹಿಂಗೆಲ್ಲ ಹೇಳ್ಬಿಟ್ಟು ನಾವು ಕಳಿಸ್ತೀವಲ್ಲ ನಿಮಗೆ ಅಂತ ಹೇಳ್ತಾರೆ.
ಹಾಂ ಹಾಂ
ಅವರು ಮೊದಲು ಅನ್ಕೋತಾರೆ, ಇವು ಬಕ್ರಗಳು ನಮಗಿಂತ ಎಷ್ಟು ನೋಡಿದೀವಿ ಅಂತ.
ಹಾಂ,
ಬಟ್ ಆದರೂ ನಾವು ಬಿಡಾಕಲ್ಲ, ನಮ್ದು ಪ್ಲ್ಯಾನ್ ನಾವು ಮಾಡ್ತೀವಿ ಅಂತ ಇವ್ರು ಮಾಡ್ತಾ ಇರ್ತಾರೆ.
ಚೆನ್ನಾಗಿ ಸಂಸಾರ ಮಾಡ್ತೀಯ. ಓಕೆ ಓಕೆ, ಅವ್ನು ಎಷ್ಟು ಕಮ್ಮಿ ಮಾಡ್ಕೊಡ್ತಾನೆ?
ಹಂಗಿದ್ರೆ ತಾನೇ ಸಂಸಾರ ನಡೆಯಕ್ಕಾಗೋದು.
1,000 ರೂಪಾಯಿಗೆ ಎಷ್ಟು ಕಮ್ಮಿ ಮಾಡ್ತಾನೆ?
ನಾವು ಅವ್ರು ಕಡಿಮೆ ಮಾಡಿದ್ದಾರೆ ಅಂತ ಅನ್ಕೊಳ್ಳೋದು ಬಕ್ರತನ ಅಂತ ಅನ್ಸುತ್ತೆ.
ಹ್ಞೂ ಹಾಂ
ಅವರು ಮೊದ್ಲೇನೆ 200-300 ಜಾಸ್ತಿ ಹೇಳಿರ್ತಾರೆ. ನಾವು 200 ಕೊಡ್ತೀವಿ ಕಡಿಮೆ, 300 ಕೊಡ್ತೀವಿ ಅಂತಂದ್ರೆ ಹ್ಞೂ ಆಯ್ತು ಆಯ್ತು ಅಂತ 2 ಸತಿ ಎಳ್ದಾಡ್ತಾರೆ.
ಹ್ಞೂ
ಆವಾಗ ಅವ್ರು ತಂದಿರೋ ರೇಟಿಗೆ ನಮ್ಮನ್ನು ಮಾರ್ತಾರೆ ನಮಗೆ.
ಅದು ಬೇರೆ ಹೇಳಿರ್ತಾರೆ, ಅಕ್ಕ ಯಾರಿಗೂ ಹೇಳ್ಬೇಡಿ, ನಿಮ್ಮೊಬ್ರಿಗೆ ಇಟ್ಕೊಡ್ತೀನಿ ಅಷ್ಟೇ.
ಹಾಂ ಹ್ಞೂ ಹ್ಞೂ ಅಕ್ಕ ಇಲ್ಲಿಗೆ ಬನ್ನಿ, ಕರ್ಕೊಂಡು ಬನ್ನಿ
ಹಾಂ
ಅದು ಹೇಳ್ತಾರೆ.
ಪಕ್ಕದ ಮನೆಯವ್ರಿಗೂ ಅಂತ ಹೇಳ್ತಾರೆ.
ಹಾಂ ಹಾಂ
ನಾವು ನಮಗೂ ಕಡಿಮೆ ಕೊಟ್ಟಿದ್ದಾರೆ, ಅವ್ರಿಗೂ ಕೊಡ್ತಾರಲ್ವ ಅಂತ ಕರ್ಕೊಂಡು ಹೋಗ್ತೀವಿ.
ಬಂದಿರೋರ್ನ ಕುರಿ ಮಾಡ್ತೀನಿ ಅಂತ ಹೇಳಕ್ಕ.
ಹ್ಞೂ ಹಾಂ, ಓಕೆ.
ಹ್ಞೂ ಹೌದಾ?
ಸೊ ಹಂಗೆ ಉಳಿಸ್ತಾರೆ, ಚೌಕಾಸಿ ಮಾಡ್ತಾರೆ ಒಟ್ಟಿನಲ್ಲಿ.
ಹ್ಞೂ ಹೌದು ಮಾಡ್ತಾರೆ,
ಇಲ್ಲ ಇಲ್ಲ, ನಾನು ಚೌಕಾಸಿ ಮಾಡ್ತೀನಿ.
ಯಾರು ಬಿಡಲ್ವಾ ತರಕಾರಿ ಅವನ ಮನೆ ಮುಂದೆ ಬಂದಾಗ ಅವನ್ನ?
ಇಲ್ಲ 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 ಇಲ್ಲ, ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡಿ ಅಂತಲೂ ಹೇಳ್ತೀವಿ. ನಮಗೆ ಮನೇಲಿ ಯಜಮಾನ್ರು ಕಡಿಮೆ ಕೊಟ್ಟಿರ್ತಾರೆ, ನಾವು ಅದನ್ನೇ ಒಂದು ತಿಂಗಳು ತೂಗಿಸ್ಕೋಬೇಕು ಅಣ್ಣ ಅಂತ ಎಲ್ಲ ಹೇಳಿ ಮಾಡ್ಬೇಕಲ್ವ.
ಅಯ್ಯೋ, ಎಂಥ ಬಾಣ ಇದು, ಅದ್ಭುತವಾದ ಬಾಣ ಇದು.
ಮ್ಯಾನೇಜ್ ಮಾಡ್ಕೋಬೇಕು.
ಹಾಂ,
ಹೌದು,
ಹೆಣ್ಮಕ್ಳು ಸ್ವಭಾವ
ಸ್ವಭಾವ. ಹ್ಞೂ ಹಾಂ,
ಇವೆಲ್ಲ ಇವರೇ ಮಾಡಿಸ್ಕೊಟ್ಟಿರೋದು, ಬರ್ತಡೇ ಅದು ಇದು ಅಂತ ಹಿಂಗೆ.
ಇದನ್ನೆಲ್ಲ ಕೂಡಿಡ್ಸಿ ಕೂಡಿಡ್ಸಿ ಮಾಡ್ಕೊಟ್ಟಿದ್ದೀನಿ.
ಗ್ರೇಟ್ ನನ್ನ ತಮ್ಮ
ನೀವು ಮಾಡಿಸ್ಕೊಟ್ಟಿರೋದು ಇವೆಲ್ಲ?
ಹಾಂ, ಇವರೇ
ಹ್ಞೂ,
ನೋಡಿ,
ಮಾಡಿಸ್ಕೊಟ್ಟಿರೋದು, ಅದೆಲ್ಲ ಉಳಿಸ್ಕೊಂಡು ಉಳಿಸ್ಕೊಂಡು
ಎಲ್ಲನೂ ಎಲ್ಲ ಉಳ್ಸ್ಕೊಂಡು
ಚೌಕಾಸಿ ಮಾಡಿ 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 ಮಾಡಿ. ಓ, ಚೌಕಾಸಿ ಹೊಡೆದ್ರೆ ಇವು.
ಚೌಕಾಸಿ ಮಾಡ್ತಾರೆ.
ಆದ್ರೂ ಗ್ರೇಟ್ ನಾದ್ನಿ.
ಹೌದು ಹೌದು.
ಹಾಂ,
ನಾಳೆ ಬಗ್ಗೆ ಬಹಳ ಚಿಂತೆ ಮಾಡೋರು ಯಾರು ನಿಮ್ಮಿಬ್ಬರಲ್ಲಿ? ಓ ಓಕೆ, ನಿಮಗೆ ನೀವೇ, ಅವ್ರಿಗೆ ಅವರೇ. ಓಕೆ, ದಿವ್ಯಾ ನಿಮ್ಮಿಂದನೇ ಬರ್ತೀನಿ.
ಇಲ್ಲ, ನಾನು ನಾಳೆ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತೀನಿ. ಇವ್ರು ಕೊರಗಬೇಡ ಕೊರಗಬೇಡ ಅಂತ ಹೇಳ್ತಾರೆ, ಆದರೆ ನಾನು ನಾಳೆ ಬಗ್ಗೆ ತುಂಬ ಯೋಚನೆ ಮಾಡ್ತೀನಿ.
ಹ್ಞೂ ಹ್ಞೂ ಯಾವ್ಯಾವ ಥರ ಅದು, ಯಾವ್ಯಾವ ಥರದ್ದು?
ಯಾವ ಥರನಾದರೂ ಅಷ್ಟೇ.
ಹ್ಞೂ
ಇವಾಗ ಏನು ನಾಳೆ ಬೇಕು, ನಾವು ನಾಳೆಗೆ ದುಡ್ಡು ಬೇಕೇ ಬೇಕು. ಏನಾದ್ರು ಬದುಕೋದಕ್ಕೂ ಏನಾದರೂ ತರೋದಕ್ಕೂ ದುಡ್ಡು ಬೇಕೇ ಬೇಕು.
ಹ್ಞೂ
ದುಡ್ಡಿಲ್ದಲ್ಲೇ ಏನು ಜೀವನ ನಡೆಯೋದೇ ಇಲ್ಲ.
ಹಾಂ,
ಚಿಂತೆ ಮಾಡಬೇಡ, ಈಗ ಚಿಂತೆ ಮಾಡಿದ್ರು ದುಡ್ಡು ಬರೋದಿಲ್ಲ, ಆದರೂ ಕೊರ್ಗದ್ ಜಾಸ್ತಿ ನಾನು.
ಓಕೆ. ಇಷ್ಟು ಚೌಕಾಸಿ ಮಾಡಿದ ಮೇಲೂ ಚಿಂತೆ ಮಾಡ್ತೀರಿ.
ಹೌದು.
ಯಾರು ಕಣ್ ತಪ್ಪಿಸೋದು ತುಂಬ ಕಷ್ಟ ನಿಮ್ಮಿಬ್ಬರಲ್ಲಿ? ಕುಮಾರಣ್ಣ, ನಿಮ್ಮಿಂದ ಶುರು ಮಾಡ್ಬಿಡ್ತೀನಿ. ಶ್ವೇತನ ಕಣ್ ತಪ್ಪಿಸಿ ಹೋಗೋದು ಕಷ್ಟನಾ?
ಕಷ್ಟ ಸರ್, ಕಣ್ ತಪ್ಪಿಸಿ ಹೋಗೋದು ಕಷ್ಟನೇ, ಗೊತ್ತಾಗ್ಬಿಡುತ್ತೆ.
ಹ್ಞೂ.
ನೀವು ಹೇಗೆ ಹೋದ್ರೂ ಗೊತ್ತಾಗ್ಬಿಡುತ್ತೆ.
ಹಾಂ, ಅದು ಹೆಂಗೆ?
ಈ ಏರಿಯಾದಲ್ಲಿ ನಮಗೆ ಗೊತ್ತಾಗಲ್ಲ, ಬೇರೆಯವ್ರು ಹೇಳಿರ್ತಾರೆ.
ಎಂಥ ಫ್ರೆಂಡ್ಸ್ ಇಟ್ಟಿದ್ದೀರಿ ನೀವು?
ಹಾಂ,
ಹಾಂ, ಇಂಥವ್ರ ಸವಾಸ ಎಲ್ಲ ಬೇಕಣ್ಣ ನಿಮಗೆ? ಬೇಕಾಗೋದು ಅಂಥವ್ರ ಸವಾಸ ಎಲ್ಲ. ಹಾಂ, ಇಲ್ಲಿಲ್ಲ ಅಂದ್ರೆ ಬೇರೆ ಏರಿಯಾದವ್ರು, ಬೇರೆ ಏರಿಯಾದವ್ರು ಬಂದರೆ ಮನೆಗೆ ಹೇಳ್ಬಿಟ್ಟು ಹೋಗ್ತಾರಲ್ಲ, ಇನ್ನು ಎಂಥವ್ರು ಇರಬೇಕು ಅವರು? ಹಾಂ,
ಇಲ್ಲಿ ಈ ಏರಿಯಾದಲ್ಲಿ ಅಷ್ಟೇ ಸರ್, ಈ ಯಾವ ಏರಿಯಾದಲ್ಲಿ ಹೋದ್ರೂ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ. ಅಷ್ಟು ಬೇಗ ನಿಮ್ಮ ಮನೆಗೆ ವಿಷಯ ತಲುಪಿಸ್ಬಿಡ್ತಾರೆ ಅವರು.
ಸ್ವಲ್ಪ
ಅಥವಾ ಏನೋ ಗೊತ್ತಿಲ್ಲ, ಚಿಪ್ ಗಿಪ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಕಣ್ಣು ತಪ್ಪಿಸಿ ಹೋಗೋದು ತುಂಬ ಕಷ್ಟ.
ಹೌದು ಸರ್.
ಶ್ವೇತಿಗೆ ಬಂದು ಕೇಳ್ತಾರೆ, ಬಂದಮೇಲೆ ಏನಂತ ಕೇಳ್ತಾರೆ?
ಹ್ಞೂ, ಕೇಳ್ತಾರೆ. ಟೈಮ್ 6 6 6:30 ಆದರೂ 6:45 ಬಂದರೆ ಯಾಕೆ ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಾರೆ.
ಹಾಂ, ಸಂಜೆ 6:30ಕ್ಕೆ.
6:30ಕ್ಕೆ.
6:30ಕ್ಕೆ ಬಂದು ಬರುವಂಥ ಒಳ್ಳೆ ಗಂಡ ಈ ಪ್ರಪಂಚದಲ್ಲಿ ಯಾರು ಇದ್ದಾರೆ?
ಹಾಂ, 6:30.
ಅವ್ರು
6:30ಕ್ಕೆ ಬರುವಂಥ ಒಳ್ಳೆ ಗಂಡಂದಿರು ಬಲು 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 ಅಪರೂಪ.
ಒಟ್ಟಿನಲ್ಲಿ ಒಂದು ಅರ್ಧ ಗಂಟೆ ಲೇಟ್ ಆದ್ರೆ ಕೇಳ್ತಾರೆ.
ಅಣ್ಣ ಹೋಯ್ ಆಗಲಿ, ಒಂದು ಹೆಚ್ಚು ಕಮ್ಮಿ ಹಾಕಲ್ಲ, ಇನ್ನು ಸೂರ್ಯನೇ ಮುಳುಗಿರವಲ್ಲ, ಆಲೆ ಮನೆಗೆ ಬಂದಿರ್ತೀರಲ್ಲ ನೀವು. ಸರಿ, 6:30ಗೆ ಬಂದು ಮನೆಗೆ ಹೋಗಿ ಬಂದು ಏನು ಮಾಡ್ತೀರ ನೀವು?
ಬಂದ ತಕ್ಷಣ ಊಟ ಮಾಡ್ತೀವಿ ಸರ್.
ಓದೋದು.
ನಮ್ಮ 7 ಗಂಟೆ ಒಳಗೆ ಊಟ ಆಗಿಬಿಡುತ್ತೆ.
6:30ಗೆ ಊಟ, 7 ಗಂಟೆಗೆ ಊಟ,
ಓಕೆ, ಹ್ಞೂ,
ನಂತರ ಅದು ನಮ್ಮ ಮಲ್ಗೋದು ಅಷ್ಟೇ, ಓದೋದು ಮಲ್ಗೋದು.
ಓದೋದು.
ಒಳ್ಳೆ ಅಭ್ಯಾಸ ಆ್ಯಕ್ಚುಲಿ. 6:30 7 ಗಂಟೆಗೆ ಊಟ ಮಾಡೋದಿದೆಯಲ್ಲ, ಅದು ತುಂಬ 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 ಒಳ್ಳೆಯ ಅಭ್ಯಾಸ.
ಓದೋದು.
ಸಾಮಾನ್ಯವಾಗಿ ಜೈಲಲ್ಲಿ ಆ ಟೈಮ್ ಊಟ ಕೊಡೋದು.
ಎಸ್ ಸರ್, ನಮ್ಮದು ಅದೇ ಥರ ಅಲ್ಲ.
ಹಂಗೆ ಮೈಕ್ ಪಾಸ್ ಮಾಡಿ ಕಂದ ಬಾ ಇಲ್ಲಿ ಮುಂದಕ್ಕೆ, ಮೈಕ್ ತಗೋಪ, ಯಾವ್ದಾದ್ರು ಹಾಸ್ಟ್ಲಿಗೆ ಹೋಗಿ ಸೇರ್ಕೊಳ್ಳೋ. ಹಾಂ, ಏನು ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ತಿಳಿಸಪ್ಪ.
ನಾನು ಬೇಗನೆ ಊಟ ಮಾಡ್ತೀನಿ.
6:30, 5:30, ನೀ 5:30ಗಾ?
ನಾನು 5 ಗಂಟೆಗೆ ಊಟ ಮಾಡ್ತೀನಿ.
5 ಗಂಟೆ,
ಏ ಏನು ಯಾವ ಏನು ಯಾವ ಫ್ಯಾಮಿಲಿ ನನಗೆ ಅರ್ಥ ಆಗ್ತಿಲ್ಲ.
5 ಗಂಟೆಗೆ ಊಟ ಮಾಡ್ತಾನ ಅವನು.
ನಾವು ಕಾಲೇಜಿಂದ
5 ಗಂಟೆಗೆ ಊಟ ಮಾಡಿ
ನಮ್ಮ ಕಾಲೇಜ್ ಬಿಡೋದು 5 ಗಂಟೆ, ನಾನು 5:20ಕ್ಕೆ ಬಂದು ಊಟ ಮಾಡ್ತೀನಿ.
8:30ಗೆ ಮತ್ತೆ ಮಾಡ್ತೀಯಾ?
ಇಲ್ಲ, 8:30ಗೆ ಮತ್ತೆ ಸ್ನ್ಯಾಕ್ಸು.
ಇಲ್ಲ, ಸ್ನ್ಯಾಕ್ಸ್, ಸ್ನ್ಯಾಕ್ಸ್, ಹಾಲು ಒಂದು ಗ್ಲಾಸ್.
ಸರ್ ಸ್ನ್ಯಾಕ್ಸು, ಊಟ ಮಾಡಲ್ಲ, ಲೈಟ್
ಊಟ ಏನಾದ್ರು ಚೆನ್ನಾಗಿದ್ರೆ ಮತ್ತೆ ಊಟ ಮಾಡ್ತೀನಿ.
ಶಬ್ಬಾಷ್, ಹಂಗೆ ಕೊಡಪ್ಪ ಮೈಕು. ನೀ ಅಲ್ಲೇ ಇರು, ಇದೊಂದೇ ಪ್ರಶ್ನೆ ನಿನಗೆ. ನನಗೊಂದು ಅನ್ನಿಸ್ತದೆ, ಬಹುಶಃ ನಿಮ್ಮ ಮನೆಗೆ ನೆಂಟರೇ ಬರಲ್ವೇನೋ ಅಂತ.
ನಂಗಷ್ಟೇ
ಇಲ್ಲ.
ಕಡಿಮೆ ಅಣ್ಣ.
ಬಂದರೆ
ಹೆಂಗೆ
6:30ಗೆ ಬಂದವ್ರಿಗೆ 6:30ಗೆ ಏನಂತ ಊಟ
ನಾನು 6:30ಗೆ ಅಡುಗೆ ಮಾಡಿರ್ತೀನಿ, ಊಟ ಮಾಡೋರು ಅವ್ರು 8 ಗಂಟೆಗೆ.
ಇಲ್ಲ, ಅಡುಗೆ ರೆಡಿ ಇರುತ್ತೆ. ನಮ್ಮ ಟೈಮ್ ನಾವು ಊಟ ಮಾಡ್ತೀವಿ, ಅವ್ರು
ನಮ್ಮ ಪಾಡಿಗೆ
ಹಾಂ,
ಬಂದರೆ ಅವ್ರು ಎಷ್ಟು ಗಂಟೆ ಬೇಕು.
ನಾವು ಊಟ.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದು, ಅಂದರೆ ತೋರಿಸ್ಕೊಳ್ಳೋದು ಪ್ರೀತಿನ ಹೆಂಗೆ, ಯಾವ ಥರ ಯಾವ ಥರ?
ಈ ನಾವು ನಮ್ಮ ಮಗ ಅಥವಾ ಇವ್ರು ಏನಾದ್ರು ತಪ್ಪು ಮಾಡಿದಾಗ ಅಥವಾ ಏನಾದರೂ ಇದು ಮಾಡಿದಾಗ ಫಸ್ಟ್ ನಾನೇ ಬೈಯೋದು, ಅದನ್ನು ಸಾಫ್ಟಾಗಿ ಇವನು ಜಾಸ್ತಿ ಮಾತಾಡೋದು.
ಹ್ಞೂ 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 ನಿಮಗೆ ಮಾತ್ರ ಅರ್ಥ ಆಯಿತು, ನಮ್ಗೆ ಯಾರಿಗೂ ಅರ್ಥ ಆಗಲಿಲ್ಲ.
ಹೌದಾ?
ತಡೀರಿ ಹೇಳ್ತೀನಿ. ಶ್ವೇತಾ, ಹಾಂ, ನೀವು ಹೇಳುವ ಪ್ರೀತಿನ ಜಾಸ್ತಿ ತೋರಿಸೋದು ಯಾರು?
ಹಾಂ, ಹೇಳಿ ಅಣ್ಣ.
ತೋರಿಸ್ಕೊಳ್ಳೋದು, ತೋರಿಸೋದು.
ತೋರ್ಸೋದಂದ್ರೆ ನಾನೇ. ಅಂದರೆ ಬನ್ನಿ ಕೂತ್ಕೊಳ್ಳಿ ಊಟ ಮಾಡಿ.
ಹ್ಞೂ,
ಅವರು ಸಿಟ್ಟು ಮಾಡ್ಕೊಂಡು ಮಲಗಿದ್ರು ನಾನು ಅವರು ಊಟ ಮಾಡೋ ತನಕ ಬಿಡಲ್ಲ. ಅಂದರೆ ಊಟ ಮಾಡಿ ಊಟ ಮಾಡಿ ಅಂತ ಅವರು ಸಿಟ್ಟು ಮಾಡ್ಕೊಂತಿರ್ತಾರೆ, ನಾನು ಇಲ್ಲ ತಿನ್ನಿ ತಿನ್ನಿ ಅಂತ ಹಿಂಸೆ ಮಾಡ್ತೀನಿ.
3:45ಕ್ಕೆ ಶುರು ಮಾಡ್ತೀರಾ, 6:30 ಊಟ ಮಾಡ್ತೀರಾ?
ಹಾಂ, ಮತ್ತೆ ಅವರಿಗೆ ಊಟ ಮಾಡಂಗಿದ್ರು ಊಟ ಬರಲ್ಲ ಈಗ. ಆಮೇಲೆ ನಾವು ಎದಳಿ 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 ಅಂತ ಹೇಳಿ ಹಿಂಸೆ ಮಾಡೋದು.
ಊಟ ಬಿಟ್ಟಾರಣ್ಣ ಗಂಡಸರು?
ಬಿಡಲ್ಲ ಅವರು, ಬಿಡಲ್ಲ.
ಬಿಡಲ್ಲ, ಊಟ
ನೀವು ಸುಮ್ಮನೆ ಡೌ ಮಾಡ್ತೀರ,
ಸುಮ್ಮನೆ ಡೌ ಬಿಡಲ್ಲ ಅವರು.
ಪ್ರೀತಿ ಮಾಡ್ಲಿ ಅಂತ ಅಪ್ಪ ಹಾಸ್ಟೆಲ್ಗೆ ಹೋಗಿ ಸೇರ್ಕೊಳ್ಳೋ ನೀನು, ಇನ್ನೂ ಪ್ರೀತಿ ನಡೀತಾನೆ ಇದೆ.
ಕರೀಲಿ ಅಂತ.
ಈ ಚಳಿಗಾಲದಲ್ಲೂ ಶೆಕೆ ಆಗೋದು ನಿಮ್ಮಿಬ್ಬರಲ್ಲಿ ಯಾರಿಗೆ? ನಿಮಗೇನೆ. ನನ್ನ ಎದುರುಗಡೆನೆ ಬೇವ್ತಾ ಇದ್ದೀರಾ ಆದ್ರೆ ಆ ಮೂರು ವಿಷಯಕ್ಕೆ ಅವಾಗ್ಲೇನೆ. ಓಕೆ, ನಾನು ಮೋನಿಕನ್ ಕೇಳ್ತಾ ಬರ್ತೀನಿ. ಮೋನಿಕಾ, ಚಳಿಗಾಲದಲ್ಲೂ ಫ್ಯಾನ್ ಹಾಕ್ತಾರಾ ಮನೇಲಿ ಮಲ್ಕೊಳ್ಳುವಾಗ?
ಇಲ್ಲ, ಫ್ಯಾನ್ ಹಾಕೋದು ಆ ಥರ ಇಲ್ಲ. ಬಟ್ ಚಳಿಗಾಲದಲ್ಲಿ ಚಳಿ ಅಂತ ನಾನು ಅನ್ನಲ್ಲ, ಬಟ್ ಅವಳು ಅಂತ ಜಾಸ್ತಿ.
ನಂದು ಚಳಿಗಾಲ ಬಂದ ತಕ್ಷಣ ಫುಲ್ ಪ್ಯಾಕಪ್ ಆಗ್ಬಿಡ್ತೀನಿ.
ಓಕೆ.
ಸಾಕ್ಸ್, ಸ್ಕಾರ್ಫ್ ಇರ್ಬೋದು ಎಲ್ಲ ಕಂಪ್ಲೀಟ್. ನಾನು ತಡ್ಕೊಳಲ್ಲ ಚಳಿನ, ಬಟ್ ಇವರು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ. ಚಳಿ ಇದ್ರು ಒಂದೇ ತರ, ಸೆಕೆ ಇದ್ರು ಒಂದೇ ತರ.
ಸೊ ಇಬ್ರು ಬೇರೆಲ್ಲ.
ಆದ್ರೂ ನಾನು ಅವಳಿಗೆ ಸೆಕೆ ಆಗ್ತಾ ಇದೆ ಅಂತ ಒಂದೊಂದ್ಸತಿ ತಣ್ಣೀರು ಕೈ ಮಾಡ್ಕೊಂಡ್ಬಂದು ಮುಟ್ತಾ ಇರ್ತೀನಿ ಚಳಿಗಾಲದಲ್ಲಿ ಓ ಸೆಕೆ ಆಗ್ತಾ ಇದೆ ತಣ್ಣಗಾಗ್ಲಿ ಅಂತ.
ಚಳಿಗಾಲದಲ್ಲಿ.
ಇಲ್ಲ ಅಂದ್ರೆ ಯಾವಾಗ್ಲಾರ ಕೋಪ ಬರ್ತಾ ಇದ್ರೆ ಅವಾಗ ತಣ್ಣಗಾಗ್ಲಿ ಅಂತ ಈಗ ಬಿಸಿ ಆಗಿರ್ತಾರೆ.
ಇದು ಮೂರರ ಮುನ್ಸೂಚನೆ, ಗೊತ್ತಾಯ್ತಾ? ಇದು ಬೇರೆ, ಅದು ಬೇಡ ನನಗೆ ಯಾಕೆ ಅಲ್ವಾ? ಓಕೆ, ನಿಮ್ಗೂ ಅದೇ ಬೇಕಾಗಿರೋದು, ಮುಟ್ಲಿ ಅಂತಾನೆ.
ಬೇಗ ಆದ್ರೆ ಒಳ್ಳೇದು.
ಅಯ್ಯೋ, ಅವಾಗಿಂದ ಬೇಕಾದ್ರೆ ಬೇಕಾದ್ರೆ ಬೇಕಾದ್ರೆ
ಕ್ಲಿಯರ್ ಆಗುತ್ತಲ್ಲ.
ಏನ್ ಚೂಮಂತ್ರ ಕಳೆ ಅಂತ ತುಮಕೂರು
2 ವರ್ಷ ಆಯ್ತಲ್ಲ.
2 ವರ್ಷ.
ಅದೇ ಇನ್ನೊಂದು ವರ್ಷ ಮಗು ಆಗುತ್ತೆ, 3 ವರ್ಷ ಆಗುತ್ತೆ, ಸರಿ ಆಗುತ್ತೆ.
ನೇಚರ್ ಹೇಗೆ ಅಂದ್ರೆ ಸರ್, ನಾವು ಜಾಸ್ತಿ ಮಾತಾಡೋದಿಲ್ಲ, ಸ್ವಲ್ಪ ಮುಟ್ಟಿ
ಮಾಡಿ ತೋರ್ಸೋರು.
ಮುಟ್ಟಿದ್ರಲ್ಲ ಅವ್ರು ಅರ್ಥ ಮಾಡ್ಕೋಬೇಕು, ಆ ತರ ಅಷ್ಟೇ. ನಮಗೆ ಹೇಳಕ್ ಬರೋದಿಲ್ಲ.
ಮೋನಿಕಾ, ಮುಟ್ಟಿದ ತಕ್ಷಣ ಅರ್ಥ ಮಾಡ್ಕೋಬೇಕು.
ಮಾತಾಡಲ್ಲ ಅಣ್ಣ, ಯಾವ್ದಕ್ಕೂ ಮಾತಾಡಲ್ಲ, ಎಲ್ಲ ಆಕ್ಷನ್ ಇಂದಾನೆ ನಾ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳಲ್ಲ ಅಂತಾನೆ ಅದು ಜಗಳ ಆಗ್ತಾ ಇರುತ್ತೆ.
ಅವಳು ತುಂಬಾ ಕಡಿಮೆ ಮಾತಾಡ್ತಿದ್ಲು, ಈಗ ಅವಳಿಗಿಂತ ಅವ್ರು ತುಂಬಾ ಕಡಿಮೆ. ಇವಾಗ ಅವಳಿಗೆ ಅನ್ನಿಸ್ತಿದೆ ನಾನ್ ಜಾಸ್ತಿ ಮಾತಾಡ್ಬೇಕಿತ್ತು ಅಂತ.
ಉತ್ಸಾಹ ಬಂದ್ಬಿಡ್ತು ಮೂರರ ಮುನ್ಸೂಚನೆ. ಓಕೆ, ಈ ಉತ್ಸಾಹ ಹೀಗೆ ಕಂಟಿನ್ಯೂ ಆಗ್ತಾ ಇರಲಿ. 2025ನೇ ವರ್ಷದಲ್ಲಿ ಪೂರ್ತಿ ಇರಲಿ. 2026ಕ್ಕೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ, ಟೈಮ್ ಇಲ್ಲ ನಮಗೆ. ಎಲ್ಲೇ ಹೋದ್ರು, ಎಲ್ಲೇ ಹೋದ್ರು, ಅರ್ಥ ಆಯ್ತಲ್ವಾ? ಎಲ್ಲೇ ಹೋದ್ರು ಮೊಬೈಲ್ನ ಜೊತೆಗೇ ತಗೊಂಡೋಗೋರು ಯಾರು? ಎಷ್ಟವ್ರು ಆದ್ಮೇಲೆ ಆಚೆ ಬರ್ತಾರೆ?
ಅಲ್ಲ, ಆಚೆ ಬರೋದಂತಲ್ಲ, ಬಟ್ ಎಲ್ಲಿ ಹೋದ್ರು ಜೊತೆಗೆ ಇಟ್ಕೊಂಡು.
ಅಲ್ಲ, ನಾನು ಬಾತ್ರೂಮ್ ಸೇರ್ಸಿ ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ಹೋದ್ರು ಬೇಗ ಬರ್ತಾರೆ, ಆ ಥರ ಇನ್ನು ಲೇಟ್ ಏನಿಲ್ಲ.
ಗೊತ್ತಾಯ್ತಲ್ಲ, ಅದಕ್ಕೆ ಎರಡೆರಡು ಸರಿ ಹೇಳಿದೆ. ಹಾಂ ಹಾಂ
ಒಣ ಜೊತೆಗೆ ಎಲ್ಲ ಕಡೆ ಮೇಲೋದ್ರು ಎಲ್ಲೋದ್ರು ಫೋನ್ ಜೊತೆ ಇರಲೇಬೇಕು.
ಹಾಂ ಮೊಬೈಲ್ ಇರಲೇಬೇಕು. ಹಾಂ, ಆ ಥರ.
ಈಗಂತೂ ಗೃಹಮಂತ್ರಿ ಕಾರ್ಯಕ್ರಮ ಅವರು ಬರ್ತಾರೆ ಅಂತ ಗೊತ್ತಾದ್ಮೇಲೆ ಎಲ್ಲಾ ಕಡೆ ಎಲ್ಲೋದ್ರೂ ತಗೊಂಡ್ ಹೋಗ್ತಾ ಇದೀನಿ ಸರ್.
ಹಾಗೆ
ಕಾಲ್ ಬರುತ್ತೆ, ಯಾವಾಗ ಮನೆಗೆ ಬರ್ತಾರೋ ಅನ್ನೋ ಖುಷಿಗೆ ಕಾಲ್ ಏನಾದ್ರು ಮಿಸ್ ಮಾಡ್ಬಿಟ್ರೆ ಬರ್ದೇ ಇದ್ರೆ ಅಂತ, ಹಾಗಾಗಿ ಎಲ್ಲಾ ಕಡೆ.
ಹಾಂ, ಓಕೆ. ಓ, ಆ ಥರ. ಹಾಂ, ಓಕೆ.
ಅಂದ್ರೆ ಓವರ್ ಆಗಿ ತುಂಬಾ ಏನು ಯೂಸ್ ಮಾಡೋದಿಲ್ಲ, ಕೆಲಸ ಮಾಡ್ತವೆ.
ಹ್ಞೂ,
But social media photos share ಮಾಡೋದೇನಿದೆ ಅವು ಜಾಸ್ತಿ.
ಹಾಂ, ವೆರಿ ಗುಡ್, ವೆರಿ nice.
ನಾವು ಸ್ವಲ್ಪ ಕಮ್ಮಿ ಹಾಗೆ. ಅವಶ್ಯಕತೆ ಇದ್ದಿದ್ದು ಮಾತ್ರ.
Okay, ಯಾರು ಬಿಸಿ ನೀರಿಲ್ಲದೆ ಸ್ನಾನನೇ ಮಾಡಲ್ಲ? ಹಾಂ, ಚೆನ್ನಾಗಿದೆ. ಓಕೆ, ಹಾಂ, ನೀವೇ ಹೇಳ್ಬಿಡಿ.
ಸರ್, ನಾನು ಇಲ್ದ ನೀವು ಬಿಸಿನೀರಿಲ್ಲ ನಾನು ಸ್ನಾನ ಮಾಡ್ಕೊಂಡು ಹೋಗ್ತೀನಿ, ಇವ್ರು ಮಾಡಲ್ಲ.
ಹ್ಞೂ, ಚೆನ್ನಾಗಿ ಬಿಸಿನೀರೇ ಬೇಕು ನೀವು, ತಣ್ಣೀರಾದರೂ ಓಕೆ.
ಬಿಸಿನೀರೇ ಬೇಕು ಅವ್ರಿಗೆ. ನಾನು ತಣ್ಣೀರಾದರೂ ಓಕೆ ಸರ್.
ಹ್ಞೂ, ನೀವು ಪಲ್ಲವಿ, ಇವರು ಬೋರ್ಡ್ ತೋರಿಸಿದ್ರಿ. ಹ್ಞೂ
ಹೌದು ಅಣ್ಣ, ಒಂದ್ಸಲ ಬಿಸಿನೀರು ಕೇಳ್ತಾರೆ, ಬಿಸಿನೀರು ಬೇಕು, ಬಿಸಿನೀರಿಲ್ಲ ಈ ಟೈಮಲ್ಲೆಲ್ಲ ಬಿಸಿನೀರು ಬೇಕು ಅಂತ ಒಂದೊಂದಿನ ಸ್ನಾನ ಮಾಡೋದೇ ಇಲ್ಲ, ಹಂಗೆ ಹೊರ್ಟೋಗಿರ್ತಾರೆ.
ಹ್ಞೂ ಹ್ಞೂ ಸ್ನಾನ ಮಾಡೋದು ಹಂಗೆ ಹೋಗ್ಬಿಡ್ತಾರ ಗುರುವೇ ಸಿದ್ದೇಶ.
ಸಂಜೆ ಬಂದು ಮಾಡ್ತೀನಿ ಅಂತ, ಸಂಜೆ ಬರ್ತೀನಿ ಆಫೀಸ್ಗೆ ಹೋಗ್ತೀನಿ ಇವಾಗ, ಸಂಜೆ ಬಂದು ಮಾಡ್ಕೋತೀನಿ ಅಂತ.
ಹಾಂ ಹಾಂ, ಹ್ಞೂ ಹ್ಞೂ ಯಾರಿಗೆ ಅವರ ಇಷ್ಟದ ಊಟ ಇಲ್ಲ ಅಂತಂದರೆ ಊಟನೇ ಮಾಡಲ್ಲ?
ಆಪೋಸಿಟ್ ಆಯಿತು
ಹೌದಾ ಪಲ್ಲವಿ? ಪಲ್ಲವಿ ಕೇಳ್ಬಿಡ್ತೀನಿ, ಇದು ಯಾಕೋ ಬಾಡನ ವಿಷಯನೇ ಇರಬೇಕಿದು. ಹಾಂ, ಹೇಳಿ ಪಲ್ಲವಿ. ಹಾಂ
ಇಷ್ಟ ಇಲ್ಲ, ಟೇಸ್ಟ್ ಇಲ್ಲ ಅಂದರೆ ತಿನ್ನೋದೇ ಇಲ್ಲ ಅಣ್ಣ ನಾನು.
ಹಾಂ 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 ಹ್ಞೂ
ಅದರಲ್ಲೂ ಬಿರಿಯಾನಿ, ಚಾಪ್ಸು, ಕಬಾಬು ಈ ಥರದ ಟೇಸ್ಟ್ ಇದ್ದರೆ ಇನ್ನೂ ಒಂದೆರಡು ಜಾಸ್ತಿ ತಿಂತೀನಿ.
ಹಾಂ,
ಟೇಸ್ಟ್ ಇಲ್ಲ ಅಂತಂದರೆ ಒಂದು ಎರಡು ಅಷ್ಟೇ.
ಓಕೆ, ಒಂದು ನಿಮಿಷ, ಏನೋ ಹೇಳಕ್ಕೆ ಬಂದ್ರಿ, ಹೇಳಿ.
ಅವರು ಜಾಸ್ತಿ ಬೇಕ್ರಿ ತಿಂಡಿ ತಿನ್ನೋದೇನೆ, ಊಟ ಮನೆ ಊಟ ಮಾಡೋದೇ ಇಲ್ಲ. ಕಬಾಬ್ ಕಬಾಬ್ ಮತ್ತು ಇದು ಬಿರಿಯಾನಿ.
ಬಿರಿಯಾನಿ ಬೇಕರಿ ಸಿಗುತ್ತಾ ಕಬಾಬ್?
ಬಿರಿಯಾನಿ ಬಿರಿಯಾನಿ ಜಾಸ್ತಿ ತಿಂತಾರೆ.
ಹಾಂ
ಬೇಕ್ರಿ ಜೊತೆಗೆ ಸ್ನ್ಯಾಕ್ಸ್ ಜೊತೆ ಬಿರಿಯಾನಿನೂ ಇರಬೇಕು ಜಾಸ್ತಿ.
ಗೌಡ್ರೆ,
ಸರ್.
ನಿಮ್ಗೆ ಅಡುಗೆ ಮಾಡೋಕ್ಕೆ ಬರುತ್ತಾ?
ಸರ್, ಅಡುಗೆ ಚಿತ್ರಾನ್ನ ಒಂದು ಮಾಡ್ತೀನಿ,
ಸೊ ಸಾಕ್ಬಿಡಿ, ಇನ್ನೇನು.
ಮುದ್ದೆ
ಚಿತ್ರಾನ್ನ ಮಾಡ್ತೀನಿ,
ಹಾಂ,
ಸರ್, ಮುದ್ದೆ ತುಂಬ ಚೆನ್ನಾಗಿ ಮಾಡ್ತಾರೆ,
ಮುದ್ದೆ ಮಾಡ್ತೀನಿ,
ಓ ಓನಿಸ್ತೀರ ಚೆನ್ನಾಗೆ?
ಸೂಪರ್
ಮುದ್ದೆ ಚೆನ್ನಾಗಿ ಮಾಡ್ತೀನಿ.
ಹಂಗೆ ತಟ್ಟೆ ಬಿಡು, ಒಳ್ಳೆ ತುಳ್ಳಬೇಕು ಗಟ್ಟಿಗಾಗಿರ್ಬೇಕು.
ಕಳೆದೋಗ್ಬಿಡ್ಬೇಕು ಸರ್ ಮುದ್ದೆ ತಿಂತಾಯಿದ್ರೆ.
ಹಾಂ, ಓಕೆ. ನಿಮ್ಗೆ ಚಿತ್ರಾನ್ನ ಇಷ್ಟನಾ ಇವ್ರು ಮಾಡೋದು?
ಇಷ್ಟ.
ಓಕೆ, ಪಲ್ಲವಿ ಮಾಡೋ ಅಡುಗೆ ಯಾವ್ದು ಇಷ್ಟ ನಿಮಗೆ?
ಪಲ್ಲವಿಲಿ ಚಿಕನ್ ಚಾಪ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಬಿರಿಯಾನಿ
ಹಾಂ, ಯಾರಿಗೆ ಎಷ್ಟೇ ತಿಂದರೂ ಸಮಾಧಾನ ಆಗದೆ ಇನ್ನೊಂಚೂರು ಇಕ್ಕು, ಇನ್ನೊಂಚೂರು ಇಕ್ಕು, ಇನ್ನೊಂಚೂರು ಇಕ್ಕು ಅಂತ ಹೇಳ್ತಾನೆ ಇರೋದು ನಿಮ್ಮಿಬ್ಬರಲ್ಲಿ? ಗೌಡ್ರೆ ಚೆನ್ನಾಗಿ ಇಕ್ಕಿಸ್ಕೋತಾರೆ. ಹ್ಞೂ, ಓ, ಏನು ಏನು ಯಾವ್ದನ್ನು ಜಾಸ್ತಿ ಇಕ್ಕಿಸ್ಕೊಳ್ಳೋದು?
ಜಾಸ್ತಿ ಅಂತಂದರೆ ಏನಾದರೂ ಬಿರಿಯಾನಿ ಮಾಡಿದಾಗ, ಮುದ್ದೆ, ನಾಟಿ ಕೋಳಿ ಸಾಂಬಾರು ಆ ಥರ ಏನೋ ಮಾಡಿದಾಗ ಒಂದೂವರೆ ಮುದ್ದೆ ತಿಂತಾರೆ.
ಬೋರ್ಡ್.
ಅವಾಗ ಒಂದು ಕೊಟ್ಟಿರ್ತೀವಿ, ಇನ್ನೊಂದು ಅರ್ಧ ಕೊಡು ಅಂತಾರೆ, ಸರಿ ನಾವೇ ತಗೊಳ್ಳಿ ಅಂತ ಕೊಡ್ತೀವಿ.
ಹಾಂ ಹಾಂ, ಹ್ಞೂ ಹ್ಞೂ ಹಾಂ,
ಅವಾಗ ಒಂದು ಅರ್ಧ ಜಾಸ್ತಿ ತಿಂತಾರೆ ಅಷ್ಟೆ.
ಪೀಸ್ಗಳು ಪೀಸ್.
ಪೀಸು ತಿಂತಾರೆ, ಪೀಸು ಒಂದು 10 ಮೇಲೆ.
ಓ, ನರ ನರ 10 ಮೇಲೆ ಪೀಸು ನಾಟಿ ಕೋಳಿನೇ.
ನಾಟಿ ಕೋಳಿ.
ಹಾಂ ಪಲ್ಲವಿ, ನಿಮ್ಮ ಯಜಮಾನರು ಅಂದರೆ ನಮ್ಮ ಗೌಡ್ರು ನಿಮ್ಮನ್ನು ಮೆಚ್ಚಿಸೋದಕ್ಕೆ ಮಾಡಿದ ಮೊದಲನೇ ಕೆಲಸ ಯಾವುದು ನೆನಪಿದೆಯಾ?
ನೆನಪಿದೆ ಅಣ್ಣ.
ಹೇಳಿ.
ನನಗೊಂದು ಸ್ಕೂಟಿ ಕೊಡಿಸಿದ್ರು.
ಹಾಂ.
ಮೈಸೂರಲ್ಲಿದ್ವಿ ಅವಾಗ. ನಂಗೆ ತುಂಬ ಸ್ಕೂಟಿ ಓಡಿಸೋದು ಅಂದ್ರೆ ತುಂಬ ಇಷ್ಟ. ಅವಾಗ ನಂಗೆ ಗೊತ್ತಿಲ್ದಂಗೆ ಸ್ಕೂಟಿ ತಂದ್ಕೊಟ್ಟಿದ್ರು. ಅದಂತೂ ತುಂಬಾನೇ ಇಷ್ಟ ಆಯ್ತು.
ನಿಮ್ಮ ಯಜಮಾನರು ಯಾವ ವಿಷಯದಲ್ಲಿ ಸುಧಾರಿಸೋದೇ ಇಲ್ಲಪ್ಪ ಅಂತ ಅನ್ಸೋದು?
ಸರ್, ಯಾವಾಗ್ಲೂ ಅಷ್ಟೇ, ಮನೆಗೆ ಬರ್ತಿದ್ದಂಗೆ ನನಗೆ ಬಟ್ಟೆ ಇಲ್ಲ, ನೀವೆಲ್ಲ ಬಟ್ಟೆ ತಗೊಂಡು ಬಟ್ಟೆ ತಗೊಂಡು ಇಟ್ಕೊಂಡಿರ್ತೀರಾ, ನಾನು ಇನ್ನೂ ತಗೋಬೇಕು ಇನ್ನೂ ತಗೋಬೇಕು ಅಂತಾನೇ ಇರ್ತಾರೆ.
ಹಂಗ? ಹ್ಞೂ. ಹಾಂ ಹಾಂ.
ಗೋಲ್ಡೇನ್ ಅಷ್ಟು ಇಷ್ಟಪಡಲ್ಲ, ವೆಹಿಕಲ್ ಜಾಸ್ತಿ ಇಷ್ಟಪಡ್ತಾರೆ.
ಹ್ಞೂ.
ಅದು ಬಿಟ್ಟರೆ ಬಟ್ಟೆ.
ಏನೇ ಕೊಟ್ಟರು ತಿಂದು ಅರ್ಗಿಸ್ಕೊಳ್ಳೋರು ನಿಮ್ಮಿಬ್ಬರಲ್ಲಿ ಯಾರು? ಓ, ಅದಕ್ಕೆ ಬಾಳೆಹಣ್ಣು ಹಂಗೆ ತಿಂದಿದ್ದು. ಹಾಂ, ಇಳಿಸಿ ಹೇಳಿ ಜಮುನಾ, ನಿಮ್ಮಿಂದನೇ ಬರಲಿ.
ಅವರಿಗೆ ಪಲಾವ್ ಇಷ್ಟ.
ಹಾಂ
ಮತ್ತು ಏನು ಮಾಡಿದ್ರು ಊಟದ ಬಗ್ಗೆ ಯಾವುದು ಇದು ಮಾಡಲ್ಲ, ಇಷ್ಟಪಟ್ಟು ತಿಂತಾರೆ.
ಹಾಂ. ಹ್ಞೂ.
ಕೆಲವೊಂದು ಐಟಮ್ ಇಷ್ಟಪಡಲ್ಲ ಅಷ್ಟೆ.
ಮುಂಚೆಯಿಂದನು.
ತುಂಬ ಚೆನ್ನಾಗಿ ಹೌದು. ಇನ್ನು ನಾನೇ ಸ್ವಲ್ಪ ಆಗಿದೆ ಈಗಿದೆ ಅಂದರೆ ನೆಮ್ಮದಿಯಾಗಿ ತಿನ್ನು ಅಂತಾರೆ ಅವರು, ಯಾವುದೇ ಇದು ಮಾಡಲ್ಲ.
ಹ್ಞೂ ಹ್ಞೂ. ಏನು ಪಲಾವ್ ನೀವು ಮಾಡಿಕೊಡೋದು?
ಪಲಾವ್ ವೆಜ್ ನಾವು.
ವೆಜ್, ಓಕೆ. ಹಾಂ, ಅದೇ ತರಕಾರಿ ಪಲಾವ್ ಅಂತ ಕೇಳಿದೆ.
ಹಾಂ, ವೆಜ್. ಹಾಂ ಹಾಂ, ವೆಜಿಟೇಬಲ್ ಪಲಾವ್.
ಹ್ಞೂ. ತರಕಾರಿ ಪಲಾವ್ ಅಂದರೆ ತುಂಬ ಇಷ್ಟ ಅವರಿಗೆ.
ಹಾಂ ಹೌದು.
ಓಕೆ, ಮುದ್ದೆ ಎಲ್ಲ ತಿಂತಾರಾ?
ಹಾಂ, ಮುದ್ದೆ ಎಲ್ಲ ತಿಂತಾರೆ.
ಏನು ಕೊಟ್ಟರು ಚೆನ್ನಾಗಿ ತಿಂದು ಜೀರ್ಣಿಸ್ಕೋತಾರೆ.
ಹಾಂ ಹಾಂ, ಜೀರ್ಣಿಸ್ಕೊತಾರೆ.
ಹ್ಞೂ, ವೆರಿ ಗುಡ್. ಸರಿ, ನೀವು ಹೇಳಿ. ಅವ್ರೇನೋ ಸರಿಯಾಗಿ ಹೇಳ್ತಾರೆ, ಭಾಳ ಸಂಕೋಚ ಮಾಡ್ಕೊತಾರೆ, ನನ್ನ ಗಂಡನ ಹಾಕೋ ಊಟ ಇವ್ರಿಗೆ ಆಗಿ ಆ ವಿಷಯ ಇವ್ರಿಗೆ ಆಗಬೇಕು ಅನ್ನೋ ಥರ. ಹಾಂ, ಹೇಳಿ.
ಇಲ್ಲ ಸರ್, ಪಲಾವು ಎಲ್ಲ ತಿಂತೀನಿ. ಗೋಬಿ ಒಂದು ಇಷ್ಟ ಇಲ್ಲ.
ಹ್ಞೂ
ಇನ್ನು ನಮ್ಮ ಮಿಕ್ಕಿದ್ದು ಇದನ್ನು ತಿಂತೀವಿ, ಹಾಗೇನು ಇದಿಲ್ಲ.
ಹ್ಞೂ.
Only vegetarian.
ಅಲ್ಲ ಹೇಳು, ಗೊತ್ತಾಯ್ತು ವೆಜಿಟೇರಿಯನ್ನು.
ವೆಜಿಟೇರಿಯನ್.
ಹಾಂ, ಓಕೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ, ಓಕೆನಾ? ತಗೊಳ್ಳಿ ಬೋರ್ಡು. ನಮ್ಮ ಕಡೆಯವರು, ನಮ್ಮ ಬಂಧು, ನಮ್ಮ ಬಳಗ ಅಂತ ಜಾಸ್ತಿ ಅಭಿಮಾನ ತೋರಿಸೋದು ಯಾರು ನಿಮ್ಮಿಬ್ಬರಲ್ಲಿ?
ನಾನು ಕಮ್ಮಿ ಇಲ್ಲ,
ಹಾಂ, ನೀವು ಎಲ್ಲಿ ಜಮನ ಬಳಗ ಎಲ್ಲ ಕೈ ಎತ್ತಿ. ಓ, ಅಂದರೆ ಕಾಗೆ ಬಳಗ ಅಂದ್ರೆ ಗೊತ್ತಲ್ಲ, ದೊಡ್ಡ ಬಳಗ ಅಂತ. ಅವು ಒಂದೊಂದೇ ಎಲ್ಲೂ ಹೋಗಲ್ಲ, ಎಲ್ಲೋದ್ರೂ ಗುಂಪಲ್ಲೇ. ಹ್ಞೂ. ನಮ್ಮ ಬಾಬಾಜಿ, ನಿಮ್ಮ ಬಳಗದವ್ರಿಗೆ ಯಾರಿಗೋ ಒಬ್ರಿಗೆ ಏನೋ ಅಂದರು, ಅವತ್ತು ಮನೇಲಿ ಅಡುಗೆ ಆಗುತ್ತಾ ಆಗಲ್ವಾ?
ಅಡುಗೆ ಆಗುತ್ತೆ.
ಹ್ಞೂ, ನಿಮ್ಮೊಬ್ರಿಗೆ ಮಾತ್ರ?
ಇಲ್ಲ ಇಲ್ಲ, ಜವಾಬ್ದಾರಿನ ಬಿಡಲ್ಲ ಅಣ್ಣ ಯಾವತ್ತು.
ಹೌದು. ಹ್ಞೂ ಹ್ಞೂ.
ಜವಾಬ್ದಾರಿ ಇದೆಯಲ್ಲ, ಸೊ ನನ್ನ ಜವಾಬ್ದಾರಿ.
ಹಾಂ.
ಸಿಟ್ಟು ಕೋಪ ಎಲ್ಲ ಒಂದು ಕಡೆ, ನನ್ನ ಜವಾಬ್ದಾರಿ ನಾನು ಅಡುಗೆ ಮಾಡೋದು ಎಲ್ಲ ಮಕ್ಕಳು, ಯಾಕೆ ನನ್ನ ಮೇಲೆ ಡಿಪೆಂಡ್ ಮಕ್ಳು ಇರ್ತಾರಲ್ಲ, ಸೊ ಹಂಗಾಗಿ ಅದನ್ನು ಯಾವತ್ತೂ ಮಿಸ್ ಮಾಡಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ. ಮಧ್ಯಾಹ್ನ ಮಿಕ್ಕಿದ್ರೆ ಬಾಬಾಜಿಗೆ.
ಹೌಸ್ ಸ್ಟ್ರೈಕು.
ಆ ಟೈಮಲ್ಲಿ ಮಾತ್ರ.
ಹಾಂ ಅಲ್ಲಣ್ಣ, ನಾನು ಅಡುಗೆ ಮಾಡೇ ಮಾಡ್ತೀನಿ, ಇವರೇ ತಿನ್ನಲ್ಲ ಆಚೆ ಕಡೆ.
ಹ್ಞೂ.
ಇಲ್ಲಿ ಉಪವಾಸ, ಇಲ್ಲಿ ಉಪವಾಸ, ಅಲ್ಲಿ ಹೋಟೆಲ್ಲು ಎಲ್ಲ.
ಹೌದಾ?
ಹ್ಞೂ ಹ್ಞೂ.
ಹೌದಾ ಬಾಬಾಜಿ? ಆಚೆ ಕಡೆ ಒಂದೊಂದು ಟೈಮಲ್ಲ, ಎಲ್ಲ ಟೈಮ್ ಅಂತ ಹೇಳ್ತಿದ್ದಾರೆ.
ಒಂದೊಂದು ಟೈಮ್ ಆಗುತ್ತೆ ಎಲ್ಲ ಎಲ್ಲ ಟೈಮ್ ಇಲ್ಲ.
ಜಗಳ ಆದಾಗ ಜಗಳ ಆದಾಗ
ಜಗಳ ಆದಾಗ, ಮುನ್ಸ್ಕೊಂಡಾಗ, ಜಗಳ ಅಲ್ಲ, ಮುನ್ನಿಸ್ಕೊಂಡಾಗ. ಹಾಂ, 17 ವರ್ಷದಿಂದ ಎಷ್ಟು ವರ್ಷ ಈ ಥರ ಮಾಡಿದಿರಿ?
17 ವರ್ಷದಿಂದ ವರ್ಷಗಳೇನಾಗಿಲ್ಲ, ದಿನಗಳಷ್ಟೇ.
ಒಂದು ಅಷ್ಟರಲ್ಲಿ ಒಂದು 50 ದಿನ
ಒಂದು ಲಾಂಗ್ ಟರ್ಮ್ ಒಂದು ಮಂತೇ ಆಗಿದೆ, ಒಂದೇ ಶಾರ್ಟಲ್ಲಿ
ಒಂದೇ ಸರಿ 30 ದಿನ.
30 ದಿನ.
ಮದುವೆ ವಸ್ತ್ರ ಯಾವಾಗ ಅದು?
ಈಗ ರೀಸೆಂಟಾಗಿ.
ಈಗ ರೀಸೆಂಟಾಗಿ. ಏನ ಇದೆಲ್ಲ ಲೆಕ್ಕಕ್ಕೆ ಇಲ್ಲ.
ಒಂದ್ ನಡೀತಾ ಇದೆ ಅಣ್ಣ ಇನ್ನು.
ಇನ್ನೊಲ್ಲ ನಾವು ಬಂದು ಒಂದು ಮಾಡ್ತಾ ಇದ್ದೀವಿ ಅಂತ.
ಅರ್ಧ
ಹಾಂ, ಮುಂದಿನ ಪ್ರಶ್ನೆ ಹೋಗೋಣ. ಖುಷಿ ಆಯಿತು, ಒಳ್ಳೆ ಪ್ರಶ್ನೆ, ಒಳ್ಳೆ ಉತ್ತರ. ಈಗ ಮುಂದಿನ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಯಾರು ತುಂಬ ಕಂಜೂಸು? ಹಾಂ, ಅವರು ನಿಮ್ಮ ಮೇಲೆ, ನೀವು ಅವರ ಮೇಲೆ ಈ ವಿಷಯದಲ್ಲಿ. ಹೇಳಿ.
ನಾವು ಇದರಲ್ಲಿ ಕಂಜೂಸ್ ಏನಿಲ್ಲ ಸರ್, ಮಾಡೋಂಥ ಕೆಲಸಗಳು ಇದ್ದಿದ್ರೆ ಕೊಟ್ಟೆ ಕೊಡ್ತೀವಿ, ಸುಮ್ಮನೆ ಅನ್ನೆಸರಿ ಕೊಡಲ್ಲ. ಇವರೇ ಕಂಜೂಸು ಒಂದು ಸ್ವಲ್ಪ.
ಅವರೇ ಕಂಜೂಸು.
ನಮ್ಮ ಭಾವ ಧಾರಾಳ ಧಾರಾಳ ಮನ್ಸು ಸರ್, ಚೆನ್ನಾಗಿ ನೋಡ್ಕೋತಾರೆ, ಬಾಮೈದಿಯವ್ರನ್ನ ಚೆನ್ನಾಗಿ ನೋಡ್ಕೋತಾರೆ.
ಹಾಂ, ಹೌದಾ?
ಆಮೇಲೆ ನಾದ್ನಿ ಬಂದದ್ದು ಫುಲ್ ಖುಷಿ, ಎಲ್ಲಾರು ಚೆನ್ನಾಗಿ ನೋಡ್ಕೋತಾರೆ.
ನಾದಿ ಬಂದ್ರೆ ಫುಲ್ ಖುಷಿನಾ?